ಹಾಯ್ ರಮ್ಯಾ, ಎಲ್ಲಿಗೆ ಬಂದಿದ್ದೀಯಾ? How was your Josh?
ಮಳೆ ಬರ್ತಾ ಇದೆ, ಎಲ್ಲ ನಿದ್ದೆ ಇಲ್ಲ, ನಿದ್ದೆ ಮಾಡೋಣ ಅನಿಸ್ತಿದೆ.
ಅಶ್ ನೋಡಿ ಫ್ರೆಂಡ್ಸ್, ನೈಟ್ ಎಲ್ಲ ಅವಳು ಒಬ್ಳೆ ಅಷ್ಟೊತ್ತು ಮಲ್ಕೊಂಡಿರೋದು. ಹಂಗ್ ಮಲ್ಕೊಂಡ್ಬಿಟ್ಟು ಇವಾಗ ನಿದ್ದೆ ಇಲ್ಲ ಅಂತ ಸುಳ್ಳು ಹೇಳ್ತಿದ್ದಾಳೆ.
ಡೌ ಮಾಡ್ತಿದ್ದಾಳೆ ಗಾಯ್ಸ್, ಡೌ ಮಾಡ್ತಿದ್ದಾಳೆ. ನಂದೇ.
Welcome to the leech community.
ಇಲ್ಲಿ ಸಿ ಇಲ್ಲೂ ಇರ್ತಾವಣ್ಣ ಲೀಚು,
ಎಲ್ಲ ಕಡೆ ಇದು ಎಲ್ಲೆಲ್ಲಿ ನೀರು ಮಣ್ಣು ಇರುತ್ತಲ್ಲ ಇಂಥ ಗಿಡಗಳು ಈ ಕಡೆ ಬನ್ನಿ.
ಕಚ್ಚುತ್ತೆ ಅಷ್ಟೇ, ಒಳಗಡೆ ಹೋಗಿ ರಕ್ತ ಕುಡ್ಕೊಂಡು ಬರುತ್ತೆ ಆಚೆ. ಜಾರ್ ಬಿದ್ರೆ ಸೂಪರ್ ಆಗಿರುತ್ತೆ ಶೂ. ಜೋಶ್ ಬೀಳಲ್ವಾ? ಏ ಇಲ್ಲೊಂದ್ ಬಿದ್ದಿದೆ, ಅಳಸ್ಟೆಂಡ್ ಬಿದ್ದಿದೆ ನೋಡಿ ಇಲ್ಲಿ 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 ಅಲ್ಲಿ.
ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದ್ರು.
ಸುಮ್ನೆ ಮಾಡ್ತಾ ಇದೀನಿ ನಾನು, ಏನು ಮಾತಾಡಿಲ್ಲ ಅವಾಗಿಂದ.
ಹಾಯ್ ಫ್ರೆಂಡ್ಸ್, ಇಲ್ಲೊಂದು ಹಲಸಿನ ಇದೆ ನೋಡಿ, ರಮ್ಯಾ ತೋರ್ಸೋದು.
ಹಾ ಹಾ ಹತ್ತೋದಾ? ಏ ಬನ್ನಿ ಪ್ರಿಯಾ, ಹತ್ಬೇಕಂತೆ. ಗಾಯ್ಸ್ ಜೀಪ್ ಬಂದಿದೆ, ಹತ್ತುವ ಜೀಪ್ ಜೀಪ್. ಅದೇ ಅವ್ರು ಬರ್ತಾರಲ್ಲ. ಕೆಂಪಾದ ಗೌರಾಂಟಿ
ಹಳೆ ಹುಡುಗಿ ಕೆಮ್ಮಿದರೆ ಪ್ರಣಯದ ಗ್ಯಾರಂಟಿ.
ಯಾರನ್ನೇ ಲವ್ ಮಾಡಿ ಚೆನ್ನಾಗಿರಿ. ಚಪ್ಪಲ್ ಬಿಡ್ಬೇಕಾ?
Hey guys, welcome back to Kanmani YouTube channel. So ಇವತ್ತು ನಾವು ಟೂ ಡೇಸ್ ಚಿಕ್ಕಮಂಗ್ಳೂರಿಗೆ ಅಂತ ಬಂದಿದ್ವಿ.
ಇಲ್ಲ ಇಲ್ಲ ಇಲ್ಲ.
ಹೇಳಿ, ಇದು ಇದ್ರ ಬಗ್ಗೆ ಹೇಳಿ ಸರ್ ಸ್ವಲ್ಪ.
ಹಾಯ್ ಕಣ್ಮಣಿ ಯೂಟ್ಯೂಬರ್ಸ್.
ಹಾಯ್.
ನಾವಿವಾಗ ಸಂಸೆ ಟಿ ಎಸ್ಟೇಟಲ್ಲಿ ಇರೋದು. ಇದು ಗಣೇಶ ಟೆಂಪಲ್ ಇದೆ. ಸೊ ಇಲ್ಲಿಂದ ನೀವು ನೋಡ್ಬೋದು, ಅಲ್ಲಿ ನೋಡಿದ್ರೆ ಕುದುರೆಮುಖ ಪೀಕ್ ಕಾಣಿಸುತ್ತೆ ನಿಮಗೆ.
ಓಕೆ.
ಓಕೆನಾ?
ಹಾಂ.
ಸೊ ಎಂಜಾಯ್ ಮಾಡಿ. ಬೇರೆ ಏನು ಅಪ್ಡೇಟ್ಸ್ ಇದ್ರೆ ಮೇಡಮ್ ಕೊಡ್ತಾರೆ, ಕೇಳಿಸ್ಕೊಳ್ಳಿ.
ನೀವೇ ಕೊಡಬೇಕು, ನಮಗೆ ಗೊತ್ತಿಲ್ಲ. ನೀವ್ ಹೇಳಿ ಸರ್.
ಅಲ್ಲ, ಎಲ್ಲ ಅವ್ರು ಹೇಳಿದ ಸೇಮ್ ಡೀಟೇಲ್ಸ್ ಇದು, ಏನಿಲ್ಲ. ನಾವು ಹೊಸ ಸಬ್ಸ್ಕ್ರೈಬರ್ಸ್ ಆಗೋ ಥರ ಇದೀವಿ, ನೋಡೋಣ.
ಓಕೆ.
ಆಗೋಣ.
Okay, thank you. ಹೇಳೋ ಏನಾದ್ರು ಏನದು? ಇಲ್ಲಿ ನೋಡು, ಈ ತರ ಆನ್ ಮಾಡೋದಾಯ್ತಾ? ಈ ತರ ಇದ್ರೆ ಆನ್ ಆಗಿದೆ ಅಂತ ಸುಮ್ನೆ ಹೋಗೋದ.
ಮೇಡಮ್, ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು,
ಕೆಟ್ಟದ್ ಮಾಡಿದ್ರೆ
ನೀವು ಇನ್ನು ಉಳಿದಿದ್ದಕ್ಕೆ ಏನಂತೀರಾ?
ಏನು ಅನ್ನಲ್ಲ. ಗೈಸ್, ಇಲ್ಲಿ ನೋಡಿ, ಕಾಡಿ ಇದೆ, ಕಾಡಿ.
Hi.
Hi ಕಾಡಿ.
I am not Karadi, please.
Then then who are you?
Beer.
See, this is Ankita ಅಲ್ಲ? ಅಂಕಿತಾ, ಹಾಯ್.
Sudden ಆಗಿ ಟರ್ನ್ ಮಾಡಿದ್ರೆ ಕಷ್ಟ ಮಾತಾಡೋದು,
ಇವರು ಅಭಿಲಾಷ್ ಅಂತ.
ಆಯ್ತು ಆಯ್ತು.
ಅದು ಕ್ಯಾಮ್ರಾ ಮುಂದೆ.
ಹಾಯ್.
ಯಾ
ನಾವಿರೋದು
ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಯ್, ಹೋಗೇ ಬಿಟ್ರು ಇವರು.
ಅವ್ರು ಹೇಳಿದೆಲ್ಲ ಮಾಡಿ.
ಡೈರೆಕ್ಟ್ ಪ್ರಮೋಷನ್.
ನಾನ್ ನಾನು ಹೇಳ್ತೇನೆ ನಾನು ಹೇಳ್ತೇನೆ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಆ
ಎಲ್ಲರಿಗೂ ಕಣ್ಮಣಿ ಆಗುವಂತ ಚಾನೆಲ್ ತೆಗ್ದಿರುವ ರಮ್ಯಾ ಕಣ್ಮಣಿ ಚಾನೆಲ್ನ ಲೈಕ್, ಸಬ್ಸ್ಕ್ರೈಬ್ ಅಂಡ್ ಶೇರ್.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
ಗೈಸ್, ಇವರು ಪ್ರಿಯಾ ಅಂತ.
ಬೇಡ.
ಯಾಕೆ,
ನಾವು ಮಾತಾಡ್ಬೇಕಾದ್ರೆ.
ಏನ್ ಮಾಡ್ತಿದ್ದೀರಾ ನೀವು?
ನಾನೇನು ಫೋಟೋ ತೆಗಿತಾ ಇದ್ದೀನಿ.
ಮಾತಾಡ್ಬಿಡು.
ಫೋಟೋ
ಬೇಡ, ಇನ್ನೊಂದ್ಸರಿ ಚೆನ್ನಾಗಿ ಮಾತಾಡ್ತೀನಿ.
ಏನಂತೀರಾ?
ಏನನ್ನಲ್ಲ. ಗೈಸ್, ಇವ್ರು ಅವಾಗ್ಲೇನೆ ಬಸ್ ಒಳಗಡೆ ಎಲ್ಲ ವಿಡಿಯೋ ಮಾಡಿದ್ರು, ಆನೇ ಮಾಡಿಲ್ಲ, ಹಂಗೆ ವಿಡಿಯೋ ಮಾಡ್ಕೊಂಡ್ ಬಂದಿದೆ.
Life happens guys.
ಆ ಆಮೇಲೆ ಗೈಸ್ ಗೈಸ್ ಇಲ್ಲಿ ನೋಡಿ, ಟೀ ಎಸ್ಟೇಟು ಎಲ್ಲ ಕಿತ್ತಿದಾರೆ ಅನ್ಸುತ್ತೆ.
ಆಗತ್ತೆ.
ಫುಲ್ ಎಲ್ಲ ಅದೇ ಇದೆ. ಮಧ್ಯದಲ್ಲಿ ಒಂದು ಗಣೇಶನ ಟೆಂಪಲ್ ಇದೆ. ಅದಲ್ಲಲೇ.
जो जो करनी थी बाद में.
ಅಲ್ಲ, ಹಿಂಗೆ ಹಿಂಗೆ. ಅಣ್ಣ, ಬೇಡ ಬನ್ನಿ.
ಗೈಸ್, ಇವಾಗ ನಾವು ಸೂರ್ಮನಿ ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ಸೊ ದಾರಿ ಈ ತರ ಇದೆ. ಆಲ್ರೆಡಿ ತುಂಬಾ ಜನ ಹೋಗ್ತಿದ್ದಾರೆ ವಾಪಸ್ಸು. ಸುತ್ತ ಮರ ಗಿಡಗಳಿದಾವೆ, ಮಧ್ಯದಲ್ಲಿ ದಾರಿ ಇದೆ, ನಡ್ಕೊಂಡು ಹೋಗ್ತಿದೀವಿ ಅಷ್ಟೇ. ಹಿಂದೆಗಡೆ ಬರ್ತಾ ಇದ್ದಾರೆ. ಅಯ್ಯೋ, ಇದೆ ಇಲ್ಲೇ ಇಲ್ಲೇ ಹರಿತಾ ಇದೆಯಲ್ಲ, ಇದೆ ಅನ್ಸುತ್ತೆ ಫಾಲ್ಸು ಅಲ್ಲ? ಇಲ್ಲಿ ನೋಡಿ ಕಾಣಿಸ್ತಾ ಇದೆ. ಇದಲ್ಲ ಫಾಲ್ಸ್, ಇದಲ್ಲ, ಮುಂದೆ ಇದೆಯಾ? ಗೈಸ್ ನೋಡಿ, ಇಲ್ಲಿಲ್ಲೇ ಹರಿದೋಗ್ತಿದೆ ನೀರು. ಸಖತ್ತಾಗಿದೆ ಗೈಸ್. Finally falls. ಅರ್ಪಿ ನಿಮ್ ಫ್ರೆಂಡ್.
Hi bro.
ಏ ಅವ್ರು ಸಾಕಿರೋದು ಅನ್ಸುತ್ತಲ್ಲ, ಅವ್ರ ಮಾತು ಕೇಳ್ತಿದೆ.
Three words.
Three words. Kannada.
Kannada. First word. First
ಒಂದು.
First letter.
ನೀನ್ ಇವಾಗ ನಾಮಿನೇಟ್ ಮಾಡಿ. ಕರೆಕ್ಟ್. ಸೆಕೆಂಡ್ ಹೇಳ್ತೀನಿ.
Operation rocket.
Operation rocket
Operation
ಅಲ್ವೇಲಮ್ಮ.
Operation Kamala.
Operation diamond rocket.
ಏ ಡಾನ್ಸ್. ಹಾ, ರವಿಚಂದ್ರಂದು.
ಎಷ್ಟು ವರ್ಡ್?
ಒಂದೇ.
ಒಂದೇ ವರ್ಡ್, ಐದು ಲೆಟ್ರು.
ಕನ್ನಡ.
ಬಂಗಾರಿ ಬ್ಯಾಂಗಲ್ ಬಂಗಾರಿ. ಹೇ ಗೈಸ್, ಫೈನಲಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ kanmani ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಜಲಾಶಯ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.